بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. رب اشرح لي صدري ويسر لي أمري واحلل عقدة من لساني يفقهوا قولي. All India Muslim Personal Law Board के जानिब से वक्फ बचाओ, कॉन्स्टिट्यूशन बचाओ, शहर गंगावती में मुनअकिद किया हुआ इस प्रोग्राम में तशरीफ फरमा हज़रत सैयद सरवर चिश्ती साहिब गद्दी नशीन अजमेर शरीफ दामत बरकातुहू और इस प्रोग्राम के सदर जलसा श्री सैयद बदरुद्दीन खादरी साहब, आज के इस प्रोग्राम में तशरीफ फरमा दूर से कलकत्ता से आए हुए हज़रत मौलाना अबू तालिब रहमानी दामत बरकातुहू, अभी आपका सामने खिताब फरमाए All India Muslim Personal Law Board के कन्वीनर हज़रत मौलाना मकसूद इमरान रशादी साहब दामत बरकातुहू, हमारे आपका सामने खिताब फरमा है कर्नाटक के जर्नलिस्ट श्री शिवसुंदर सर, हज़रत मौलाना इफ्तिखार अहमद खासमी साहब दामत बरकातुहू, हज़रत मौलाना मोहम्मद अली हिमायती कोप्पड़ा दामत बरकातुहू, हज़रत मौलाना शेख फरीद उमरी मानवी दामत बरकातुहू। मुझे हमारे सदर जलसा ने कन्नड़ में बात करने के लिए कहा है। सबको कन्नड़ तो मालूम होता है ना? मैं समझता हूं कि गंगावती का लोग कन्नड़ अच्छे तरीके से जानते हैं। दूसरा क्या है, एक तो मीडिया वाले हैं, उनको भी मालूम होना चाहिए और पूरा लाइव चल रहा है, पूरा पूरा कर्नाटका देख रहा है। ಇಲ್ಲಿ ನನ್ನ ಮುಂಭಾಗದಲ್ಲಿರುವಂತಹ ನನ್ನೆಲ್ಲ ಸಹೋದರ ಸಹೋದರಿಯರೇ, ಪತ್ರಕರ್ತ ಮಿತ್ರರೇ, ಏನು ಭಾರತದ ಪಾರ್ಲಿಮೆಂಟ್ ಪಾಸ್ ಮಾಡಿ ಭಾರತದ 20 ಕೋಟಿ ಮುಸಲ್ಮಾನರಿಗೆ ಅಪಚಾರ ಎಸಗಲಾಗಿದೆ. ಯಾಕೆ ಈ ಕಾನೂನನ್ನ ನಾವು ವಿರೋಧಿಸ್ತೇವೆ? ಈ ಕಾಯ್ದೆಯನ್ನ ಯಾಕೆ ವಿರೋಧಿಸ್ತೇವೆ? ಭಾರತೀಯ ಮುಸಲ್ಮಾನರು ಸೇರಿದಂತೆ ಈ ದೇಶದ ಸಂವಿಧಾನ ಪ್ರೇಮಿಗಳು ಯಾಕೆ ವಿರೋಧಿಸ್ತೇವೆ ಅಂತ ಹೇಳಿದ್ರೆ, ಒಬ್ಬ ಮುಸಲ್ಮಾನನಿಗೆ ಒಂದು ಕಣ್ಣು ಶರಿಯತ್ ಆದ್ರೆ ಇನ್ನೊಂದು ಕಣ್ಣು ಸಂವಿಧಾನ.
ಒಂದು ಕಣ್ಣು ಶರಿಯತ್ ಆದ್ರೆ ಇನ್ನೊಂದು ಕಣ್ಣು ಸಂವಿಧಾನ. ಈ ಎರಡಕ್ಕೂ ವಿರೋಧವಾಗಿದೆ. ಅಂದ್ರೆ ಭಾರತೀಯ ಮುಸಲ್ಮಾನರು, ಅಂದ್ರೆ ಇಡೀ ವಿಶ್ವದ ಮುಸಲ್ಮಾನರು ಏನು ಶರಿಯತ್ತನ್ನ ಪಾಲನೆ ಮಾಡ್ತಾರೋ ಆ ಶರಿಯತ್ಗೂ ವಿರೋಧವಾಗಿದೆ. ಅದೇ ರೀತಿ ಈ ದೇಶದ ಸಂವಿಧಾನಕ್ಕೂ ವಿರೋಧವಾಗಿ ಈ ಕಾಯ್ದೆ ಇದು ಅನ್ನೋ ಕಾರಣಕ್ಕೆ ನಾವು ಇದನ್ನು ವಿರೋಧಿಸ್ತಾ ಇದ್ದೇವೆ. ಇನ್ನು ಈ ಕಾನೂನು ತರಬೇಕಾದ್ರೆ ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾವುದೇ ಕಾನೂನನ್ನ ಜಾರಿಗೆ ತರಬೇಕಾದ್ರೆ ಅದು ಯಾರ ಹಿತಾಸಕ್ತಿಗಾಗಿ ಕಾನೂನು ಜಾರಿ ಮಾಡ್ತಾರೋ ಆ ಸಮುದಾಯಗಳ ಬೇಡಿಕೆ ಆಗಿರ್ಬೇಕು. ಉದಾಹರಣೆಗೆ ಅರಣ್ಯ ಕಾಯ್ದೆ, ಅರಣ್ಯ ಹಕ್ಕುಗಳ ಕಾಯ್ದೆ ಅಂತಿದೆ. ಅಂದ್ರೆ ಅರಣ್ಯದಲ್ಲಿ ವಾಸಿಸುವ ಏನು ಟ್ರೈಬ್ಗಳಿದ್ದಾರೆ, ಶೆಡ್ಯೂಲ್ ಟ್ರೈಬ್ಗಳಿದ್ದಾರೆ, ಆದಿವಾಸಿಗಳಿದ್ದಾರೆ, ಅವರ ಪರವಾಗಿ ಅವರ ಹಕ್ಕುಗಳನ್ನ ಸಂರಕ್ಷಿಸಲಿಕ್ಕಾಗೋಸ್ಕರ ಆಗಿರ್ತದೆ ಅರಣ್ಯ ಹಕ್ಕು ಕಾಯ್ದೆ ಇರುವಂತೆ. ಹಾಗಾಗಿ ಭಾರತ ದೇಶದ ಪಾರ್ಲಿಮೆಂಟರಿ ವ್ಯವಸ್ಥೆಯಲ್ಲಿ ಯಾವುದೇ ಕಾನೂನು ತರಬೇಕಾದ್ರೆ ಆ ಕಾನೂನು ಯಾರಿಗೆ ಬಾಧಕ ಆಗ್ತದೆ, ಯಾರ ಹಿತಾಸಕ್ತಿ ಹೇಗಿದೆ, ಅವರ ಪರವಾಗಿರ್ಬೇಕು ಅಥವಾ ಅವರ ಬೇಡಿಕೆ ಆಗಿರ್ಬೇಕು. ನಿಮಗೆ ಗೊತ್ತಿರಲಿ, ಭಾರತ ದೇಶದಲ್ಲಿ 20 ಕೋಟಿ ಮುಸಲ್ಮಾನರಿದ್ದಾರೆ. 20 ಕೋಟಿ ಮುಸಲ್ಮಾನರಲ್ಲಿ ಒಬ್ಬನೇ ಒಬ್ಬರು ಕೂಡ ನರೇಂದ್ರ ಮೋದಿಗೆ ಅರ್ಜಿ ಹಾಕ್ಲಿಲ್ಲ ಈ ಕಾನೂನನ್ನ ತನ್ನಿ ಅಂತ ಹೇಳಿ. 20 ಕೋಟಿ ಮುಸಲ್ಮಾನರನ್ನ ರೆಪ್ರೆಸೆಂಟ್ ಮಾಡುವ ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳಿದ್ದಾರೆ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿಗಳಿದ್ದಾರೆ. ಅದೇ ರೀತಿ ಬಹಳಷ್ಟು ಸಂಘಟನೆಗಳಿದೆ. ಇಡೀ ದೇಶೀಯ ಮಟ್ಟದಲ್ಲಿರುವ All India Muslim Personal Law Board ಇರ್ಬೋದು, ಈ ರೀತಿಯ ಹಲವಾರು ಸಂಘಟನೆಗಳಿದೆ, ಹಲವಾರು ಧಾರ್ಮಿಕ ನೇತಾರರಿದೆ. ಯಾರೂ ಕೂಡ ನರೇಂದ್ರ ಮೋದಿಗೆ ಅರ್ಜಿ ಹಾಕಿಲ್ಲ ಇಂತಹ ಒಂದು ಕಾನೂನನ್ನ ತನ್ನಿ ಅಂತ ಹೇಳಿ. 1995ರಲ್ಲಿ ತಂದ ವಕ್ಫ್ ಕಾನೂನೇನಿದೆ ಅದಕ್ಕೆ ನಾವು ಅನುಮೋದನೆಯನ್ನು ಕೊಟ್ಟಿದ್ದೇವೆ, ಅದನ್ನ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಬಹಳ ಮುಖ್ಯವಾಗಿ ನಾವು ಈ ಕಾನೂನನ್ನ ಯಾಕೆ ಒಪ್ಪೋದಿಲ್ಲ ಅಂತ ಹೇಳಿದ್ರೆ, ಈ ವಕ್ಫ್ ಆಸ್ತಿ ಅನ್ನುವಂಥದ್ದು ನರೇಂದ್ರ ಮೋದಿಗೆ, ಅಮಿತ್ ಶಾಗೆ ಅವರ ಮಾವ ಕೊಟ್ಟ ವರದಕ್ಷಿಣೆ ಅಲ್ಲ ಇದು. ಅವರ ಮಾವ ವರದಕ್ಷಿಣೆ ಆಗಿ ಕೊಟ್ಟ ಆಸ್ತಿ ಅಲ್ಲ ನರೇಂದ್ರ ಮೋದಿಗೆ, ಅಮಿತ್ ಶಾಗೆ. ಈ ಆಸ್ತಿ ಅನ್ನುವಂಥದ್ದು ಸರ್ಕಾರ ಕೊಟ್ಟ ಆಸ್ತಿಯೂ ಅಲ್ಲ, ಈ ಆಸ್ತಿ ಮುಸ್ಲಿಂ ಸಮುದಾಯದ ಮುಖಂಡರು, ಮುಸ್ಲಿಂ ಸಮುದಾಯದ ಹಿರಿಯರು, ಮುಸ್ಲಿಂ ಸಮುದಾಯದ ದಾನಿಗಳು ಅಲ್ಲಾಹನ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯದ ಧಾರ್ಮಿಕ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿಗಾಗಿ ದಾನವಾಗಿ ಕೊಟ್ಟದ್ದು. ಇದು ನರೇಂದ್ರ ಮೋದಿಗೋ ಅಮಿತ್ ಶಾಗೋ ವರದಕ್ಷಿಣೆಯಾಗಿ ಬಂದ ಜಮೀನಲ್ಲ ಅನ್ನೋ ಕಾರಣಕ್ಕೆ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಇವರು ಇಷ್ಟೊಂದು ಸಂವಿಧಾನ ವಿರೋಧಿಯಾಗಿ ಇದನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಹೊಸ ಕಾನೂನಿನಲ್ಲಿ ಆಲ್ರೆಡಿ ನಮ್ಮ ಶಿವಸುಂದರ್ ಅವರು ಇದನ್ನ ಪ್ರಸ್ತಾಪ ಮಾಡಿರ್ತಾರೆ. ಈವರೆಗೆ 1995ರ ಕಾನೂನಿನ ಪ್ರಕಾರ ವಕ್ಫ್ ಅನ್ನಂಥದ್ದು ಯಾರು ಬೇಕಾದ್ರೂ ದಾನ ಮಾಡ್ಬೋದಿತ್ತು, ಯಾರು ಬೇಕಾದ್ರೂ ದಾನ ಮಾಡ್ಬೋದಿತ್ತು. ಒಬ್ಬ ಹಿಂದೂ ಆಗಿರ್ಲಿ, ಕ್ರಿಸ್ತನಾಗಿರ್ಲಿ, ಬೌದ್ಧನಾಗಿರ್ಲಿ, ಅಥವಾ ಯಾವುದೇ ಮತವನ್ನ ನಂಬದವರಾಗಿರ್ಲಿ, ಅವರಾದ್ರೂ ವಕ್ಫ್ಗೆ ದಾನ ಮಾಡುವಂತಹ ಒಂದು ಅಧಿಕಾರ ಇತ್ತು, ಅದು ಅವರ ಹಕ್ಕು. ಇವತ್ತು ಈ ಆಕ್ಟ್ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ನೀವು ವಕ್ಫನ್ನ ದಾನ ಮಾಡಬೇಕಾದ್ರೆ 5 ವರ್ಷದ ಪ್ರಾಕ್ಟೀಸಿಂಗ್ ಮುಸಲ್ಮಾನ್ ಆಗಿರ್ಬೇಕು. ಏನರ್ಥ ಪ್ರಾಕ್ಟೀಸಿಂಗ್ ಮುಸಲ್ಮಾನ ಅಂತಂದ್ರೆ? ಕಾನೂನಲ್ಲಿ ಹೇಳುವಂಥದ್ದು ಎಷ್ಟು ಮೂರ್ಖತನದ ಪರಮಾವಧಿ ಅಂತ ಹೇಳಿದ್ರೆ, ಪ್ರಾಕ್ಟೀಸಿಂಗ್ ಮುಸಲ್ಮಾನರನ್ನ ಅಳತೆ ಮಾಡೋದು, ಮೆಜರ್ ಮಾಡೋದು, ಅದನ್ನ ನೋಡೋದು ಯಾರು? ಪ್ರಾಕ್ಟೀಸ್, इन्हों नमाज पढ़ रही क्या, इन्हों रोजा रख रही क्या, इन्हों हज को जा रही क्या, इन्हों नमाज जाते वक्त वुजू बनाती क्या, ना ऐसा जाती क्या, ये सब प्रैक्टिसिंग मुसलमान। ये क्या चौकीदार नरेंद्र मोदी, अमित शाह को बैठेंगे क्या मस्जिद के सामने? ಮಸೀದಿಯ ಮುಂದ್ಗಡೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಬಂದು ಕೂತ್ಕೊಳ್ತಲ್ಲ, ಯಾವನ್ ಯಾವನ್ ನಮಾಜಿಗೆ ಬರ್ತಿದ್ದಾನೆ, ಯಾವನ್ ನಮಾಜ್ ಮಾಡ್ದ, ಯಾವನ್ ಮಾಡ್ಲಿಲ್ಲ, ಇವನು ಅಬ್ದುಲ್ಲಾ, ಇವನ್ ಪ್ರಾಕ್ಟೀಸಿಂಗ್ ಮುಸ್ಲಿಂ, ಇವನು ಉಮರ್, ಇವನ್ ಪ್ರಾಕ್ಟೀಸಿಂಗ್ ಮುಸ್ಲಿಂ ಅಲ್ಲ. ಇದನ್ನ ಮೆಜರ್ ಮಾಡೋದು, ಅದು ಅಳತೆ ಮಾಡೋದು, ಇದನ್ನ ಮಾಡೋದು ಯಾರು? ನರೇಂದ್ರ ಮೋದಿ ಬಂದು ಕೂರ್ತಾರ ಮಸೀದಿ ಮುಂದೆ? ಇದು ಮೂರ್ಖತನದ ಪರಮಾವಧಿ. ಅಂದ್ರೆ ಯಾರು ಬೇಕಾದ್ರೂ ವಕ್ಫ್ ಅಂದ್ರೆ ಅವರ ಜಮೀನ್ ಸರ್. ನನ್ನ ಜಮೀನನ್ನ ಕೊಡಕ್ಕೆ ನರೇಂದ್ರ ಮೋದಿ ಕೇಳಕ್ಕೆ ಯಾರು, ಅಮಿತ್ ಶಾ ಕೇಳಕ್ಕೆ ಯಾರು? ನನ್ನ ಜಮೀನು ನಂದು ಸ್ವಂತದ್ದು, ಸರ್ಕಾರದಿಂದ ಕೊಟ್ಟದ್ದಲ್ಲ. ನಾನು ಕಷ್ಟಪಟ್ಟು ದುಡಿದ ನನ್ನ ಭೂಮಿಯನ್ನ ನಾನು ಯಾರಿಗೆ ಬೇಕಾದ್ರೂ ಕೊಡ್ತೀನಿ, ದಾರಿಲಿ ಹೋಗುವ ದಾಸಯ್ಯನಿಗಾಗಿ ಕೊಡ್ತೀನಿ. ನೀನ್ ಯಾರಪ್ಪ ಕೇಳಕ್ಕೆ ನರೇಂದ್ರ ಮೋದಿ?
ಇದಕ್ಕೋಸ್ಕರ ನಾವು ಕಾನೂನು ಅಂದ್ರೆ ಆರ್ಟಿಕಲ್ 14ರನ್ನ ಇದು ಸ್ಪಷ್ಟವಾಗಿ ವಿರೋಧಿಸುತ್ತೆ. ಏನದು ಕ್ಲಾಸಿಫಿಕೇಶನ್ ಮಾಡಿರುವಂತದ್ದು, ಹಾಗಾಗಿ ನಾವು ಇದನ್ನು ವಿರೋಧಿಸ್ತೇವೆ. ಆರ್ಟಿಕಲ್ 15 ಕೂಡ ವಿರೋಧವಾಗಿದೆ, ಆರ್ಟಿಕಲ್ 25 ಕೂಡ ವಿರೋಧ ಆಗಿದೆ. ಆ ಕಾರಣಕ್ಕೆ ಪ್ರಾಕ್ಟೀಸಿಂಗ್ ಮುಸಲ್ಮಾನರು ಮಾತ್ರ ವಕ್ಫ್ ಮಾಡಬೇಕು ಅನ್ನುವಂತ ಇದು ಸಂವಿಧಾನ ವಿರೋಧಿ ಆಗಿರುವಂತದ್ದು. ಆ ಕಾರಣಕ್ಕೆ ನಾವು ಇದನ್ನು ವಿರೋಧಿಸ್ತೇವೆ. ಮುಸ್ಲಿಮರಲ್ಲದನ್ನ ಆಯ್ಕೆ ಮಾಡುವ ಅಥವಾ ಸೆಲೆಕ್ಷನ್ ಮಾಡುವ ಒಂದು ಸ್ವಾತಂತ್ರ್ಯವನ್ನ ಇಟ್ಕೊಂಡಿದ್ದಾರೆ. समझ में आ रही बात? तो कौन होना तो भी लिए जा, सिर्फ आठ जने मुसलमान रहना, बाकी का किसे होना तो भी ले जा। नॉर्मली बीजेपी का हुकूमत अगर कहे बोले तो किसे लेती उन्होंने? आरएसएस का कैडर को बिठाती। याद रख लो नौजवानों, वक्फ बोर्ड में दूसरी एक पॉइंट क्या है, अभी तक का वक्फ बोर्ड का कानून का मुताबिक चीफ एग्जीक्यूटिव ऑफिसर, चाहे वो सेंट्रल में हो चाहे वो स्टेट में हो, सीईओ एक मुसलमान ही होना था। आज का ये कानून में कोई भी हो सकता है, यानी कि एक आरएसएस कैडर आकर आपका वक्फ बोर्ड में सीईओ को बैठेगा। समझ में आ रही बात? सीरियस इसलिए लेना है हम लोग। ಇದನ್ನು, ಈ ಕಾನೂನನ್ನ ಯಾಕೆ ತರ್ತಾ ಇದ್ದಾರೆ ಅಂತಂದ್ರೆ, ಈ ಕಾನೂನಿನ ಮೂಲಕ ವಕ್ಫ್ ಆಸ್ತಿಯನ್ನ ಲಪಟಾಯಿಸ್ಲಿಕ್ಕೆ, ವಕ್ಫ್ ಆಸ್ತಿಯನ್ನ ಅದಾನಿಗೆ, ಅಂಬಾನಿಗೆ, ದೊಡ್ಡ ದೊಡ್ಡ ಏನು ಬಂಡವಾಳಶಾಹಿಗಳಿದ್ದಾರೆ ಅವರಿಗೆ ಬರೆದು ಕೊಡ್ಲಿಕ್ಕೆ ಒಂದು ಷಡ್ಯಂತ್ರವೇ ಹೊರತು ಇನ್ನೇನು ಅಲ್ಲ. ಒಂದು ಷಡ್ಯಂತ್ರ ಇದು, ವಕ್ಫ ಭೂಮಿಯನ್ನ ಕಬಳಿಸಲಿಕ್ಕೆ. ಮತ್ತು ಇದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇದು ನರೇಂದ್ರ ಮೋದಿ ಸರ್ಕಾರ ಮುಸಲ್ಮಾನರ ಮೇಲೆ ಸಾರಿದ ಯುದ್ಧ ಇದು, ಮುಸ್ಲಿಂ ವಿರೋಧಿ ನೀತಿ ಇದು ಸ್ಪಷ್ಟವಾಗಿ. ಇವತ್ತು ಎಲ್ಲೆಲ್ಲೂ ಈ ದೇಶದಲ್ಲಿ ಮುಸ್ಲಿಂ ವಿರೋಧಿ ನೀತಿ ನಿಮಗೆ ಗೊತ್ತಿರಬಹುದು. ಅಸ್ಸಾಂನಲ್ಲಿ 5,000 ಮನೆಗಳನ್ನ ಕೆಡವಲಾಯಿತು. 5,000, ನೀವು ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಹೆಚ್ಚಿನವರು ಮುಸಲ್ಮಾನರು, ದಲಿತರು. ಇವತ್ತು ಬಿಹಾರದಲ್ಲಿ 65 ಲಕ್ಷ ವೋಟರ್ಗಳ ಹೆಸರನ್ನ ಕೈಬಿಡಲಾಗಿದೆ ಎಲೆಕ್ಷನ್ ಕಮಿಷನ್. ಈ ವೋಟರ್ ಲಿಸ್ಟ್ ಅನ್ನ ಎನ್ರೋಲ್ ಮಾಡೋದು ಯಾರು? ಹೆಸರನ್ನ ಸೇರಿಸೋದು ಎಲೆಕ್ಷನ್ ಕಮಿಷನ್. ನೀವೇ ಸೇರಿಸಿ ನೀವೇ ಮಾಡಿದ ಪಟ್ಟಿಯನ್ನ ನೀವೇ ಸರಿ ಇಲ್ಲ, ಅದರಲ್ಲಿ ತಪ್ಪು ಆಗಿದೆ ಅಂತ ಹೇಳಿದ್ರೆ ಯಾರು ಅದಕ್ಕೆ ಜವಾಬ್ದಾರರು?
ಈ 65 ಲಕ್ಷದಲ್ಲಿ ಮೆಜಾರಿಟಿ ಮುಸಲ್ಮಾನರು ಮತ್ತು ದಲಿತರು ಮತ್ತು ಆದಿವಾಸಿಗಳು, ನಿಮ್ಗೆ ಗೊತ್ತಿರ್ಲಿ. ಅಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಮುಸ್ಲಿಂ ವಿರೋಧಿ ನೀತಿ ಆಗಿರ್ತದೆ ಇವರು ಎಲ್ಲಾ ಕಾನೂನಿನ ಮೂಲಕ ಮಾಡ್ತಾ ಇರುವಂತದ್ದು. ಅದೇ ರೀತಿ ಸ್ಟೇಟ್ ವಕ್ಫ್ ಬೋರ್ಡ್ ಅಲ್ಲಿ ಏನು 11 ಜನರ ನಾಮಿನೇಟ್ ಇರುವಂತದ್ರಲ್ಲಿ ಕೇವಲ ನಾಲ್ಕು ಜನ ಮಾತ್ರ ಮುಸಲ್ಮಾನರು ಇರ್ಬೋದು. ಉಳಿದವ್ರನ್ನ ಯಾರನ್ನ ಬೇಕಾದ್ರೂ ಇವ್ರು ನಾಮಿನೇಟ್ ಮಾಡ್ಬೋದು. ಅದು ಹೇಳುತ್ತೆ ಈ ಆಕ್ಟ್. ಮೆಜಾರಿಟಿ ಯಾರ್ದಾಗ್ತದೆ? ಮುಸ್ಲಿಂ ಅಲ್ಲದ ವ್ಯಕ್ತಿ ಆಗ್ತದೆ. ಯಾವ್ದಾದ್ರು ಪಾಸ್ ಆಗ್ಬೋದಾ? गंगावती से क्या कि एक भेजती वक्फ बोर्ड को, ये अप्रूव करा को देवकर को बोर्ड को, अंसारी साहब सिग्नेचर कर को, सब कर को भेज डालती। वहां सीईओ आरएसएस वाला बैठा, 11 जने में सात जने गैर कौम का आरएसएस का कैडर बैठी, पास होता है क्या अभी? ಪಾಸ್ ಆಗುತ್ತಾ? ಯಾವ ಕಾರಣಕ್ಕೂ ಪಾಸ್ ಆಗೋದಿಲ್ಲ. ಅದೇ ಷಡ್ಯಂತ್ರಕ್ಕೋಸ್ಕರ ಆಗಿರ್ತದೆ ಇದನ್ನ ಮಾಡಿರುವಂತದ್ದು. ಅಂದ್ರೆ ಇದು ಹಿಂದೂ ದತ್ತಿ ಕಾನೂನಿಗೋ ಕ್ರೈಸ್ತರಿಗೋ ಯಾರಿಗೂ ಅನ್ವಯಿಸುವುದಿಲ್ಲ. ಅವರವರ ಅವರವರ ವ್ಯವಸ್ಥೆಯನ್ನ, ಅವರವರ ಧಾರ್ಮಿಕ ಸ್ಥಳಗಳನ್ನ ಅವರೇ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದು ಸಹಜವಾದಂತ ಕಾನೂನು. ಆದ್ರೆ ಇಲ್ಲಿ ಮುಸಲ್ಮಾನರಿಗೆ ಮಾತ್ರ ಈ ಕಾನೂನನ್ನ ವಿಧಿಸಲಾಗಿದೆ. ಹಾಗಾಗಿ ಹಲವು ಬಾರಿ ನಾನು ಹೇಳಿದ್ದೀನಿ, ಹಂಗಾದ್ರೆ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಇದೆ, ಹಿಂದೂಗಳ ದೇವಸ್ಥಾನ, ಅಲ್ಲಿ ಅಬ್ದುಲ್ ಮಜೀದ್ಗೆ ಒಬ್ಬ ಮೆಂಬರ್ ಆಗಿ ಮಾಡ್ತೀರಾ ನೀವು? ಮಾಡ್ತೀರಾ? ಇಲ್ಲ. ಅಂದ್ರೆ ಅವರ ಧಾರ್ಮಿಕ ವಿಧಾನಗಳನ್ನ ಅವರೇ ಮಾಡ್ಬೇಕು. ಅಂದ್ರೆ ಇದು ಕೂಡ ನಮ್ಮ ಸಂವಿಧಾನಕ್ಕೆ ಮತ್ತು ಸಹಜ ಕಾನೂನಿಗೆ ವಿರುದ್ಧ ಅಂತ ಹೇಳಾಗಿರ್ತದೆ. ನಾವು ಇದನ್ನ ವಿರೋಧ ಮಾಡುವಂಥದ್ದು. ಮೂರನೇದು ಲಿಮಿಟೇಷನ್ ರೂಲ್. ಈ ಹೊಸ ಕಾನೂನು ಏನ್ ಹೇಳ್ತದೆ ಗೊತ್ತಾ? ಯಾರಾದ್ರೂ ವಕ್ಫ್ ಭೂಮಿಯನ್ನ ಕಬಳಿಸಿಕೊಂಡು 12 ವರ್ಷ ಆಗಿದ್ರೆ ಆ ವಕ್ಫ್ ಭೂಮಿ ಅವರಿಗೆ. नया कानून, कौन सी भी वक्फ का जमीन को लूट को 12 साल से उसमें है करके बोले तो उसे देना, ये नया कानून बोलता है। ये ಹಿಂದೂ ದತ್ತಿ ಯೋಜನೆಯಲ್ಲೂ ಬೇರೆ ಯಾವುದೇ ಧರ್ಮದಲ್ಲಿ ಇಲ್ಲ, ಮುಸಲ್ಮಾನರಿಗೆ ಮಾತ್ರ ಇದನ್ನ ಅಪ್ಲೈ ಮಾಡಿದ್ದಾರೆ. ಹಾಗಾಗಿ ನಿಮ್ಗೆ ಗೊತ್ತಿರಲಿ, ಒಂದು ಉದಾಹರಣೆ, ಮುಖೇಶ್ ಅಂಬಾನಿ ಇದಾರಲ್ಲ, ಅಂಬಾನಿದೊಂದು ಮನೆ ಇದೆ ಮುಂಬೈಯಲ್ಲಿ, ಆಂಟಿಲಾ ಅಂತ ಹೇಳಿ, ಗೊತ್ತಿದೆ ನಿಮ್ಗೆ? ಆಂಟಿಲಾ ಅಂತ ಹೇಳುವಂತ ಒಂದು 300ರಷ್ಟು ಬೆಡ್ರೂಮ್ ಇರುವ, ಸರಿಸುಮಾರು ಎಷ್ಟೋ ಕೋಟಿಗಟ್ಟಲೆ ಇರುವಂತ ಒಂದು ಏನು ಆಂಟಿಲಾ ಇರುವಂತ ಮನೆ ಇದೆ ಅಂಬಾನಿದು, ಅದು ವಕ್ಫ್ ಜಮೀನು. ಇವತ್ತಿಗೂ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಅದರ ಕೇಸ್ ನಡೀತಾ ಇದೆ. ಈ ಕಾನೂನು ಏನಾದ್ರೂ ಬಂದ್ರೆ 12 ವರ್ಷಕ್ಕೆ ಯಾರು ವಾಸ ಇದ್ದಾರೆ ಅಂತ ಅವ್ರಿಗೆ ಬಂದ್ರೆ ಅವ್ರಿಗೆ ಆಗ್ತದೆ ಅಂತಂದ್ರೆ, ಈ ಆಟೋಮೆಟಿಕಲಿ ಯಾವ ಕೋರ್ಟ್ ಅಲ್ಲಿ ಏನೂ ನಡೆಯಲ್ಲ, ಈ ಕಾನೂನಿನ ಪ್ರಕಾರ ಭೂಮಿ ಅವ್ರಿಗೆ ಆಗ್ತದೆ.
ಆದ್ರೆ ಇದು ಸುಪ್ರೀಂ ಕೋರ್ಟ್ ನ ಒಂದು ತೀರ್ಪಿಗೂ ವಕ್ಫ್ನ ಒಂದು ತೀರ್ಪಿಗೂ ವಿರುದ್ಧ. ಸುಪ್ರೀಂ ಕೋರ್ಟ್ ನ ತೀರ್ಪು ಏನ್ ಹೇಳ್ತದೆ? Once Waqf is always Waqf. ಒಂದ್ ಸಾರಿ ವಕ್ಫ್ ಆದ್ರೆ ಅದು ಆಲ್ವೇಸ್ ವಕ್ಫ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನ ತೀರ್ಮಾನ ಹೇಳ್ತದೆ. ಹಾಗಾಗಿ ಯಾರೇ ಎನ್ಕ್ರೋಚ್ ಮಾಡಿದ್ರು, ಎಷ್ಟೇ ವರ್ಷ ಎನ್ಕ್ರೋಚ್ ಮಾಡಿದ್ರು ಕೂಡ ವಕ್ಫ್ ಭೂಮಿ ಅವರಿಗೆ ಸೊತ್ತಾಗಲ್ಲ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ನ ನಿರ್ದೇಶನ ಇದ್ರೂ ಕೂಡ ಇವತ್ತು ಈ ಕಾನೂನನ್ನ ಮಾಡಿ ಭೂಮಿಯನ್ನ ಕಬಳಿಸಲಿಕ್ಕೆ ಒಂದು ಸಹಾಯ ಮಾಡ್ತಾರೆ. ಅಂದ್ರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಕ್ಫ್ನ ಭೂಮಿಗೆ ಲೂಟಿ ಮಾಡ್ಲಿಕ್ಕೆ ಭೂಗಳ್ಳರಿಗೆ ಪರ್ಮಿಟ್ ಅನ್ನು ಕೊಡುವಂತ ಒಂದು ಕಾನೂನು ಅಂತ ನಾನು ಇದನ್ನು ಹೇಳ್ತೇನೆ. ಅದಕ್ಕಾಗಿ ನಾವು ವಿರೋಧಿಸ್ತಾ ಇದ್ದೀವಿ ಇದನ್ನ. ಭೂಗಳ್ಳರಿಗೆ ಸಹಾಯ ಮಾಡ್ಲಿಕ್ಕೆ, ವಕ್ಫ್ ಭೂಮಿಯನ್ನು ಲೂಟಿ ಮಾಡ್ಲಿಕ್ಕೆ, ಯಾರು ಲೂಟಿಕೋರರಿದ್ದಾರೋ ಆ ಲೂಟಿಕೋರರ ಪರವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸರ್ಕಾರ ಇದೆ ಅಂತ ಹೇಳಿ ಬಹಿರಂಗವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಇದಾಗಿರ್ತದೆ ಘೋರ ಅನ್ಯಾಯ ಈ ಸಮುದಾಯದ ಮೇಲೆ ಆಗ್ತಾ ಇರುವಂತದ್ದು. ಇನ್ನು ಪತ್ರಕರ್ತರ ಗಮನವನ್ನು ನಾನು ಸೆಳೀಬೇಕು. ಪಾರ್ಲಿಮೆಂಟ್ ನಲ್ಲಿ ಈ ಬಿಲ್ ಅನ್ನ ಪಾಸ್ ಮಾಡ್ಬೇಕಾದ್ರೆ ಇವ್ರು ಏನ್ ಹೇಳಿದ್ರು ಗೊತ್ತಾ? ಇದು ಪಸ್ಮಾಂದ ಮುಸಲ್ಮಾನರಿಗೆ, ಬಡವ ಮುಸಲ್ಮಾನರಿಗೆ ಅನುಕೂಲ ಆಗ್ತದೆ ಇದರಿಂದ. गरीब मुसलमानों को मदद करने का ये बिल है करके बोले। कौन बोले सर? पार्लियामेंट में बिल्कुल। ಬಡವರಿಗೆ ಸಹಾಯ ಮಾಡುವ, ಮುಸಲ್ಮಾನ್ ಬಡವರಿಗೆ ಸಹಾಯ ಮಾಡುವ ಇವರ ಮೊಸಳೆ ಕಣ್ಣೀರಿದೆಯಲ್ಲ, ಏನು ಅಂತ ತಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ನಿಮ್ಗೆ ಗೊತ್ತಿರಲಿ, ಈ ಸರ್ಕಾರ ಬಂದ ಮೇಲೆ ಅಲ್ಪಸಂಖ್ಯಾತರ ಬಜೆಟ್ ನಲ್ಲಿ 38% ಕಡಿಮೆ ಮಾಡಿದ್ದಾರೆ. जो पहले जो बजट था माइनॉरिटी के लिए, उससे 38% कम किए हैं ये बीजेपी हुकूमत आने के बाद। 38% ಅಲ್ಪಸಂಖ್ಯಾತರ ಬಜೆಟ್ ನಲ್ಲಿ ಕಡಿಮೆ ಮಾಡಿದ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸರ್ಕಾರ, ನೀವು ಹೇಳ್ತಾ ಇದ್ದೀರಾ ಮುಸಲ್ಮಾನರಿಗೆ ಸಹಾಯ ಮಾಡ್ಲಿಕ್ಕೆ, ಅಲ್ಪಸಂಖ್ಯಾತರ ಬಡವರಿಗೆ ಸಹಾಯ ಮಾಡ್ಲಿಕ್ಕೆ ಈ ಕಾನೂನನ್ನು ತಂದೀವಿ ಅಂತ ಯಾವ ಮುಖ ಇಟ್ಕೊಂಡು ಹೇಳ್ತಿದ್ರಿ ನೀವು? ನಾಚಿಕೆ ಆಗೋದಿಲ್ವ ನಿಮಗೆ? ಅದೇ ರೀತಿ ನಿಮಗೆ ಗೊತ್ತಿರ್ಲಿ, ಮುಸಲ್ಮಾನರ ಬಡವರ ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಕಿತ್ತಾಕಿದ್ರು ಇವರು. ಸ್ಕಾಲರ್ಶಿಪ್ ಅನ್ನ ಕಿತ್ತಾಕಿದ್ರು ಇವರು. ಒಂದು ಅಂದ್ರೆ ಮುಸಲ್ಮಾನ ಎಜುಕೇಶನ್ ಮಾಡ್ಲಿಕ್ಕೆ ವಿದ್ಯಾರ್ಥಿಗಳಿಗೆ PhD ಮಾಡ್ಲಿಕ್ಕೆ ಒಂದು ಫೆಲೋಶಿಪ್ ಇತ್ತು ಕೇಂದ್ರದಲ್ಲಿ. ಮುಸಲ್ಮಾನರು ಫೆಲೋಶಿಪ್ ಮಾಡ್ಲಿಕ್ಕೆ, ಅಂದ್ರೆ PhD ಮಾಡ್ಲಿಕ್ಕೆ ಒಂದು ಫೆಲೋಶಿಪ್ ಇತ್ತು. 35,000 ತಿಂಗಳಿಗೆ ಕೊಡ್ತಾ ಇತ್ತು.
ಸರಿಸುಮಾರು ಆವರೇಜ್ ಒಂದು ವರ್ಷಕ್ಕೆ 700 ವಿದ್ಯಾರ್ಥಿಗಳು ಅದರಲ್ಲಿ ಎನ್ರೋಲ್ ಆಗ್ತಾ ಇದ್ರು. ಆ ಫೆಲೋಶಿಪ್ ಅನ್ನ ಕಟ್ ಮಾಡಿದ್ರು. ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ, ಬಡವರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳುವ ನಿಮ್ಮ ಈ ಸುಳ್ಳು, ಮುಸಲ್ಮಾನರನ್ನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗುವ ಫೆಲೋಶಿಪ್ ಅನ್ನ ಕಟ್ ಮಾಡುವುದರ ಮೂಲಕ, ಅದನ್ನು ತೆಗೆದುವುದರ ಮೂಲಕ ನೀವು ಅನ್ಯಾಯ ಮಾಡಿದ್ದನ್ನ ಈ ಸಮುದಾಯ ಮರೆತಿಲ್ಲ ಅನ್ನುವಂಥದ್ದು ನಿಮಗೆ ನೆನಪಿಸ್ಲಿಕ್ಕೆ ಬಯಸ್ತೇನೆ. ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಕಟ್ ಮಾಡಿದವರು, ವಿದ್ಯಾರ್ಥಿಗಳ ಫೆಲೋಶಿಪ್ ಅನ್ನ ಕಟ್ ಮಾಡಿದವರು, ನೀವು ನಿಜವಾಗ್ಲೂ ಬಡವರಿಗೆ ಸಹಾಯ ಮಾಡೋದಾ? ಇದೆಲ್ಲವೂ ಕೂಡ ಗೋಸುಂಬೆತನ. ಒಂದೇ ಒಂದು ಇವರು ವಕ್ಫ್ನ ಆಸ್ತಿಯನ್ನ ಲೂಟಿ ಮಾಡಬೇಕು ಅಷ್ಟೇ, ಬೇರೆ ಏನು ಇದರಲ್ಲಿ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದು. ಹಾಗಾಗಿ ಬಂಧುಗಳೇ, ಆಲ್ರೆಡಿ ಸುಪ್ರೀಂ ಕೋರ್ಟ್ನಲ್ಲಿ ಈ ಕೇಸ್ ನಡೀತಾ ಇದೆ. ಕರ್ನಾಟಕದಿಂದ ಹಜರತ್ ಮೌಲಾನಾ ಮಕ್ಸೂದ್ ಇಮ್ರಾನ್ ಸಾಹೇಬ್ ಕೂಡ ಒಂದು ಪಿಟಿಷನ್ ಹಾಕಿದ್ದಾರೆ. ನಾನು ಕೂಡ ಒಂದು ಪಿಟಿಷನ್ ಅನ್ನು ಹಾಕಿದ್ದೇನೆ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಈಗ ಸದ್ಯಕ್ಕೆ ಸ್ಟೇ ಆಗಿದೆ, ಸ್ಟೇ ಆಗಿದೆ, ಕೋರ್ಟ್ ನಲ್ಲಿದೆ. ಏನೋ ನಮಗೆ ರಿಲೀಫ್ ಸಿಗ್ಬೋದು, ज्यादा उम्मीद रखो नको। बाबरी मस्जिद का जजमेंट क्या हुआ आप जानते हैं। कर्नाटका में हिजाब का जजमेंट क्या हुआ आप जानते हैं। बहुत बड़ा उम्मीद, बहुत बड़ा भरोसा रख लेकर हम को क्या करना है हम लोग? अल्हम्दुलिल्लाह, हमारे लीडर्स, हमारे जिम्मेदारान, हमारे वकील इसमें जद्दोजहद करेंगे, लड़ेंगे। मगर जब तक हम लोग सड़क में नहीं आते, जब तक हम लोग एहतिजाज नहीं करते, हमारा एहतिजाज जारी नहीं रखते, कोई भी हमारे इश्यू एड्रेस नहीं होने वाला नहीं है, याद रख लो। ಯಾವುದೇ ನಮ್ಮ ಸ್ವಾಭಿಮಾನದ ಹಕ್ಕುಗಳಿಗೆ, ಸಂವಿಧಾನಬದ್ಧ ಹಕ್ಕುಗಳಿಗೆ ಹೋರಾಟ ಮಾತ್ರ ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂತ ಕಟು ಸತ್ಯವನ್ನ ನಿಮಗೆ ತಿಳಿಸಲಿಕ್ಕೆ ಬಯಸ್ತೇನೆ. आज आकर इस जलसे में आकर फिर रिटर्न गए तो हो गया, हम जलसे में आ गए, पूरा सही हो गया, नहीं। इस कौम जो फेस कर रहा है हर दिन जुल्म, हर दिन नाइंसाफी, इसके बारे में फिक्र करना है, जद्दोजहद करना है, मेहनत करना है। कम से कम कौन इसको कर रही, उनको तो ताईद करना है, उनको तो मदद करना है। अफसोस होता है कौम के बारे में सोचे तो, क्या कौम है ये, क्यों इसका ऊपर इतना बड़ा एटम बम तुम्हारा सर पे है, फिर भी फिक्र नहीं है। हम मस्त हैं, हाँ, बड़े बड़े शादियां करने में, बड़े बड़े प्रोग्राम करने में, हाँ, एंजॉय करने में, लाइफ एंजॉय करने में बिजी हैं। कोई भी लोग इस कौम का जो ऊपर होने वाला जुल्म, नाइंसाफी का बारे में फिक्र करने वाले बहुत चंद कम लोग हैं।
ಇನ್ನೊಂದು ವಿಚಾರ ನಾನು ಹೇಳಲಿಕ್ಕೆ ಬಯಸ್ತೇನೆ ಇದರಲ್ಲಿ. ಈಗ ಒಂದು ಇವರು ಈ ಕಾನೂನಿನಲ್ಲಿ ಒಂದು ಪೋರ್ಟಲ್ ಮಾಡಿದ್ದಾರೆ, ಒಂದು ಆಸ್ತಿಗಳ ನೋಂದಾವಣೆ ಮಾಡಬೇಕು, ಪೋರ್ಟಲ್ ಮಾಡಿದ್ದಾರೆ. ಆ ಪೋರ್ಟಲ್ ನಲ್ಲಿ 13 ಕ್ವಶನ್ಗಳಿದೆ. मुतवल्लिस है, कितने हैं मुतवल्लिस यहाँ? यहाँ बैठी का मुतवल्लिस बहुत है ना? नया पोर्टल आया है, 13 क्वेश्चन है उसमें। 13 क्वेश्चन में 10 क्वेश्चन कोशिश कर सकते हैं, मगर तीन क्वेश्चन बहुत खतरनाक है। वाकिफ का फोटो होना, जो वक्फ किया, वाकिफ का फोटो होना है। कहां से लाएंगे हम? शाहजहां का फोटो कहां से लाएंगे हम लोग? सुप्रीम, ये जो ताजमहल के बारे में एक बोलता हूं, 1972 में ताजमहल को वक्फ करे सुन्नी वक्फ बोर्ड उत्तर प्रदेश, ताजमहल को वक्फ करे, वक्फ यानी वक्फ गैजेट करे। उनकी जो फिस्ताई ताकत है, सुप्रीम कोर्ट को गए। सुप्रीम कोर्ट वाले क्या पूछे मालूम? शाहजहां लिखा हुआ वक्फ डीड ले लेकर आओ बोले, शाहजहां का वक्फ डीड ले लेकर आओ बोले सुप्रीम कोर्ट। ये हालत है। एक तो वाकिफ का फोटो होना है, कहां से लाएंगे? 100 साल, 200 साल, 300 साल जो वक्फ किया हुआ, वो वाकिफ को कहां से ढूंढेंगे? दूसरा, वक्फ डीड पूछते हैं ये लोग, वक्फ डीड भी ये लोग पूछ रहे हैं। ये सब कहां से लाएंगे? इसका ऊपर बहुत गौर फिक्र करना है। मैं मौलाना मकसूद इमरान साहब को दरखास्त करता हूं, इसके बारे में सीएम को हम सीरियसली बात करना है। कम से कम, कम से कम कर्नाटका में ये रोको, होता ही नहीं है। वाकिफ का फोटो लाना या वक्फ डीड लेने होना नहीं होता। कहां से लाएंगे? कब्र को जाना पड़ेगा हम लोग। वक्फ डीड ले बोल को, शहीद मिल्लत टीपू सुल्तान रहमतुल्लाह अलैह के पास वक्फ डीड लिए होते तो कहां से जाएंगे हम लोग? तो कर्नाटका का, कम से कम कर्नाटका का हुकूमत इसको रोकने का कोशिश करना है, या नहीं तो कर्नाटका का हुकूमत एक रिट पिटीशन जाना है, कम से कम ये सब्जेक्ट में रिट पिटीशन जा सकते हैं लोग, ये सब्जेक्ट होने वाला नहीं है, ये दो चीज। तो भाइयों, बुजुर्गों, दोस्तों, माँ बहनों, ज्यादा वक्त नहीं लेते हुए आइंदा हम लोग क्या करना, कम से कम आपको अल्लाह ताला ने 24 घंटा दिया है। कितना दिया? 24 घंटा दिया है। एक 10 घंटा आपको कारोबार करने या काम करने के लिए, उसको यूटिलाइज करो।
एक 8 घंटा आपको क्या करने के लिए? सोने के लिए, नींद के लिए। आजकल मोबाइल आके वो भी हराम कर दिया। 8 घंटे को 6 घंटे को लेके आया या 5 घंटे को लेके आया। 2 घंटा हमारा फैमिली उधर उधर उसके लिए। कम से कम इस कौम मिल्लत के लिए दिन में 4 घंटा फिक्र करने का, काम करने का कोशिश करो मेरा नौजवान साथियों। दिन में 4 घंटा इस कौम के लिए, इस उम्मत के लिए, इस शरीयत के लिए, इस कॉन्स्टिट्यूशन के लिए काम करने का कुछ तरीका ढूंढो। अलग अलग तरीका है, बहुत सारे तंजीमें हैं, पॉलिटिकल पार्टी है, उलमा ऑर्गेनाइजेशन है, कौन सी आपको मुनासिब समझते हैं, उसमें फिक्र करो। अगर ऐसा नहीं करेंगे, हमारे आने वाले नस्ल बर्बाद हो जाएगा। आने वाला नस्ल हम लोग को कोसेगा, क्या बाप थे, क्या मामू थे, क्या भाई थे, हमारे लिए कुछ नहीं करे, खाए पिए, शादियां करे, मस्त करे और मर गए। इस उम्मत को, इसका शरीयत को, इस कॉन्स्टिट्यूशन को बचाने के लिए कोई फिक्र नहीं करे, हमारा आने वाला नस्ल हम लोग को कोसेगी। इसलिए भाइयों, बुजुर्गों, दोस्तों, इसका ऊपर फिक्र करें और काम करें। मैं अल्लाह के साथ दुआ करता हूँ, ये जो भी मेहनत हम लोग को, हम तमाम लोग मिलकर चला रहे हैं, अल्लाह ताला इसमें कामयाबी अता फरमाए। व आखिरु दावाना अनिल हम्दुलिल्लाहि रब्बिल आलमीन। अस्सलामु अलैकुम व रहमतुल्लाहि व बरकातुहू।